ಖಾಸಿಂ ಸಾಹೇಬನ ಕದನ ಸಾರುತ ಬಂದರು ಪಾಶೇಕ, ಇದ ಒಂದ ಕವತುಕ ಮರತೇಕ, ಕರಿಯಲಕ ಬಂದರು ಕಾಶಿಮನ ಲಗ್ನ ಆಗುದಕ.
ಕರೆಯಲಕ ಬಂದರು ಕಾಶಿಮಣ ಲಗ್ನವಾಗುದಕ.
ಕರಿಯಲಕ ಬಂದರು ಕಾಶಿಮನ ಲಗ್ನ ಆಗುದಕ.
ಕರೆಯಲಕ ಬಂದರು ಕಾಶಿಮಣ ಲಗ್ನವಾಗುದಕ.
ಮದಿಮಗನ ಕಾಶಿಮನ ಕೈಯ ಒಳಗ ಕೌದ ಕಸ್ತೂರಿ ಚಿದಕ, ಅವನ ಕೊರಳಳು ದರಸುದಕ, ಇಳ್ಳೆವ ತುಂಬಿ ಇಟ್ಟರು ತಬಕ ಮದವಿಯ ಸಂಗ್ರಮಕ.
ವೀಳ್ಯವ ತುಂಬಿ ಇಟ್ಟರು ತಬಕ ಮದವಿಯ ಸಂಭ್ರಮಕ.
ಇಳ್ಳೆವ ತುಂಬಿ ಇಟ್ಟರು ತಬಕ ಮದವಿಯ ಸಂಗ್ರಮಕ.
ವೀಳ್ಯವ ತುಂಬಿ ಇಟ್ಟರು ತಬಕ ಮದವಿಯ ಸಂಭ್ರಮಕ.
ಚಲ್ಯ ಕಾಶಿಮನ ಕುದರಿ ಗಾಡಿಗಳ ಸಾಗ್ಯಾವ್ರಿ ಮುಂದಕ, ಕಾಗಿಯಿಂದ ಬಂದ ಕುಂತು ಎಡಕ, ಈಗ ಚಲವದಲ್ರಿ ಕೆಡಕ ತಿರಗರಿ ಹಿಂದಕ.
ಈಗ ಚೆಲುವದಲ್ಲು ಕೆಡಕ ತಿರಗರಿ ಹಿಂದಕ.
ಈಗ ಚಲವದಲ್ರಿ ಕೆಡಕ ತಿರಗರಿ ಹಿಂದಕ.
ಈಗ ಚೆಲುವದಲ್ಲು ಕೆಡಕ ತಿರಗರಿ ಹಿಂದಕ.
ಶಲ್ಯವ ಹಿಡದಕಿ ಎಲ್ಲೆಲ್ಲಿ ಬಿಡವಳ ಮಲ್ಲಿಗುವಿನ ತೂಕ, ನಮ್ಮನ್ನ ಬಿಟ್ಟ ಹೋಗ್ತೀರಿ ಕಾರ್ಬಲಕ, ನೀವು ಬರುವುದು ಎಸೋ ದಿನಕ ಹೇಳರಿ ಈ ಕ್ಷಣಕ.
ನೀವು ಬರುವುದು ಎಸು ದಿನಕ ಹೇಳರಿ ಕ್ಷಣಕ.
ನೀವು ಬರುವುದು ಎಸೋ ದಿನಕ ಹೇಳರಿ ಈ ಕ್ಷಣಕ.
ನೀವು ಬರುವುದು ಎಸು ದಿನಕ ಕೇಳರಿ ಕ್ಷಣಕ.
ಕ್ರಾಂತಿ ಕೇಳ ನೀನು ಚಿಂತಿ ಮಾಡಬೇಡ ಸಂತೋಷಿರಬೇಕ. ಸ್ವತಃ ನಾನು ಹೋಗ್ತ ಮಾಡುವೆ ನಿರಕ, ಸ್ವತಃ ನಾನು ಹೋಗ್ತಗ ಮಾಡುದಕ ಹೋಗ್ತೀನೋ ಕರವಲಕ.
ಸ್ವತಃ ನಾನು ಕಾಳಗ ಮಾಡುದಕ ಹೋಗ್ತಿನ ಕರ್ಬಲಕ.
ಸ್ವತಃ ನಾನು ಕಾಳಗ ಮಾಡುದಕ ಹೋಗ್ತೀನೋ ಕರ್ಬಲಕ.
ಸ್ವತಃ ನಾನು ಕಾಳಗ ಮಾಡುದಕ ಹೋಗ್ತಿನ ಕರ್ಬಲಕ.
ಅಸಿಸಿ ಸತ್ತ ಸ್ವತ ಸುದ್ದಿ ಬಡದಿಗೆ ಮೋಟಿತ ಮರದಿನ ಉದಿಯೇಕ. ಕಲ್ಲಿಗದ ಮಾಡತಾಳ ಸೋಕ ಗದಗೊಂಟ ಹೊರಳಿ ಬಿದ್ದಳು ನೆಲಕ ಸುಡನನ ದೈವಕ.
ಗದಗುಂಟ ಹೊರಳಿ ಬಿದ್ದಳು ನೆಲಕ ಸುಡನನ ದೈವಕ.
ಗದಗೊಂಟ ಹೊರಳಿ ಬಿದ್ದಳು ನೆಲಕ ಸುಡನನ ದೈವಕ.
ಗದಗುಂಟ ಹೊರಳಿ ಬಿದ್ದಳು ನೆಲಕ ಸುಡನನ ದೈವಕ.
ಕಟ್ಟಿದ ಕರಮಣಿ ಚಾಟನ ಹರದಳು ಬೆಂಕಿ ಹಚ್ಚರು ಅದಕ. ಕೈಯಾಗಿನ ಬಳಿಗಳೊಡೆದಳು ಚನಕ. ಪತಿ ಚೆನ್ನಯ್ಯನು ಟೀಕಾ ರಿವಾಯಿತ ಹಾಡುದಕ.
ಮಡಪತಿ ಚೆನ್ನೈ ಎಳನು ಟೀಕಾ ರಿವಾಯ್ತ ಹಾಡುದಕ.
ಮಾಡೋ ಕರಮಣಿ ಚಾಟನ ಹರದಳ ಬೆಂಕಿ ಹಚ್ಚರಿ ಅದಕ. ಕೈಯಾಗಿನ ಬಳಿಗಳೊಡೆದಳು ಚನಕ. ಮಡಪತಿ ಚೆನ್ನಯ್ಯನು ಟೀಕಾ ರಿವಾಯಿತ ಹಾಡುದಕ.
ಮಡಪತಿ ಚೆನ್ನೈ ಎಳನು ಟೀಕಾ ರಿವಾಯ್ತ ಹಾಡುದಕ.
ಮರೆಗುದಿ ಚೆನ್ನಯ್ಯನು ಟೀಕಾ ರಿವಾಯಿತ ಹಾಡುದಕ.
ಮರಿಗುದ್ದಿ ಚೆನ್ನೈ ಎಳನು ಟೀಕಾ ರಿವಾಯ್ತ ಹಾಡುದಕ.